ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತ ಒಂದು ಮುಖ್ಯವಾದ ವಿಷಯನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಏನು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಮುಖ್ಯವಾದಂತಹ ವಿಷಯ ಅನ್ನೋದನ್ನ ನೀವು ಕೂಡ ತಿಳ್ಕೋಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನಾನು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಒಂದು ಮುಖ್ಯವಾದ ವಿಷಯ ಬಗ್ಗೆನೇ ತಿಳಿಸ್ತಾ ಇರುವಂತದ್ದು. ಈಗ ಎಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಸರ್ಕಾರದ ಕಡೆಯಿಂದ 10 ಕೆಜಿ ಅಕ್ಕಿನ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಈ ರೀತಿಯಾದಂತಹ ಮಾತನ್ನು ಕೂಡ ಎಲ್ರಿಗೂ ನೀಡಿದ್ರು. ಇವಾಗ 5 ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಇನ್ನುಳಿದ 5 ಕೆಜಿ ಅಕ್ಕಿ ಹಣನು ಕೂಡ ಸರ್ಕಾರ ನೀಡ್ತಾ ಇದ್ರು. ಆದ್ರೆ ಇವಾಗ ಅಕ್ಕಿ ಹಣ 3-4 ತಿಂಗಳಾದ್ರೂ ಕೂಡ ಬಂದಿಲ್ಲ. ಎಲ್ರಿಗೂ ಕೂಡ ಗೊತ್ತಿದೆ, ಈಗ ಎಲ್ರೂ ಕೂಡ ಅದನ್ನೇ ಪ್ರಶ್ನೆ ಮಾಡ್ತಾರೆ. ನಮ್ಗೆ ಅಕ್ಕಿ ಹಣ ಬಂದಿಲ್ಲ, ಅಕ್ಕಿ ಹಣ ಬಂದಿಲ್ಲ ಅನ್ಬಿಟ್ಟು. ಯಾವ ಕಾರಣಕ್ಕೆ ಅಕ್ಕಿ ಹಣ ಬಂದಿಲ್ಲ ಅನ್ಬಿಟ್ಟು ಕೂಡ ನಾನು ಈಗಾಗಲೇ ನಿಮ್ಗೆ ತಿಳಿಸಿದೀನಿ ಅಂತ ಅನ್ಕೊಂತೀನಿ. ಇವಾಗ ನಿಮ್ಗೆ ಏನ್ ಒಂದು ಮುಖ್ಯವಾದಂತಹ ವಿಷಯದ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂತ ಅಂದ್ರೆ, ಈಗ ಅನ್ನಭಾಗ್ಯ ಯೋಜನೆಯ ಹಣ ನಮ್ಮ ಖಾತೆಗೆ ಬಂದಿದೆ ಅನ್ಬಿಟ್ಟು ನಾವು DBT ಸ್ಟೇಟಸ್ನ ಮುಖಾಂತರ ನೋಡ್ಬಿಟ್ಟು ತಿಳ್ಕೊಂತೀವಿ, ಅಥವಾ ನಮ್ಮ ಮೊಬೈಲ್ಗೆ ಮೆಸೇಜ್ ಅನ್ನೋದು ಬರುತ್ತೆ. ಆದ್ರೆ ಇವಾಗ DBT ಸ್ಟೇಟಸ್ನಲ್ಲಿ ಯಾವುದೇ ರೀತಿಯಾಗಿ ಏನು ಅಪ್ಡೇಟ್ ಸಿಗ್ತಾ ಇಲ್ಲ. ಈಗ ಅಕ್ಟೋಬರ್ ಸೆಪ್ಟೆಂಬರ್ ಇಂದ ನೀವು ನೋಡ್ಬೋದು, ಯಾವುದೇ ರೀತಿಯಾಗಿ ಏನು ಅಪ್ಡೇಟ್ ಬಂದಿಲ್ಲ. ಏಪ್ರಿಲ್ಗೆ ಅಂದ್ರೆ ಬಂದಿರುವಂತಹ ಅಪ್ಡೇಟ್ ಏಪ್ರಿಲ್ಗೆ ಎಂಡ್ ಆಗಿದೆ. ಇವಾಗ ನಿಮ್ಗೆ ಏನಾದ್ರೂ ಮೆಸೇಜ್ ಬಂದಿರುತ್ತೆ ಅಲ್ವಾ, ಹಣ ಬಂದಿದೆ ನಿಮ್ ಖಾತೆಗೆ ಅನ್ಬಿಟ್ಟು. ಇವಾಗ DBT ಸ್ಟೇಟಸ್ನಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ತೋರಿಸ್ತಾರೆ, ಇಷ್ಟು ದಿನಾಂಕದಲ್ಲಿ ನಿಮ್ಗೆ ಹಣ ಬಂದಿದೆ, ಈ ಟೈಮಲ್ಲಿ ಹಣ ಬಂದಿದೆ ಅನ್ನೋದನ್ನ ಕ್ಲಿಯರ್ ಆಗಿ ತೋರಿಸುವಂತದ್ದು. ಆದ್ರೆ ಇವಾಗ ಅಲ್ಲಿ DBT status ತೋರಿಸ್ತಾ ಇಲ್ಲ. ಕೆಲವೊಂದಷ್ಟು ಜನ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು ನಮ್ಮ DBT status ಬರ್ತಾ ಇಲ್ಲ ಅನ್ಬಿಟ್ಟು. ಯಾವ ಕಾರಣಕ್ಕೆ ಅನ್ನೋದಾದ್ರೆ, ಇವಾಗ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾಗಿ 3-4 ತಿಂಗಳಾದ್ರೂ ಕೂಡ ಹಣ ಸಿಗ್ತಾ ಇಲ್ಲ. ಈ ರೀತಿಯಾಗಿ ಅಪ್ಡೇಟ್ ಆಗಿಲ್ವೋ ಏನೋ ಗೊತ್ತಿಲ್ಲ. ಆದ್ರೆ ಇವಾಗ DBT ಸ್ಟೇಟಸ್ನಲ್ಲಿ ಏನಾದ್ರೂ ಹಣನ ಚೆಕ್ ಮಾಡಬೇಕು ಅಂತ ನಾವು ಹೋದಾಗ ಇವಾಗ DBT status ಅಲ್ಲಿ ಬರ್ತಾ ಇಲ್ಲ. ಇದೊಂದು ಮುಖ್ಯವಾದಂತಹ ಅಂಶ ಆಗಿರುತ್ತೆ. ಈಗ ಸರ್ಕಾರದ ಕಡೆಯಿಂದ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ತಿಂಗಳು ಹಣನ ನಾವು ಡಿಸೆಂಬರ್ಗೆ ನೀಡ್ತೀವಿ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ CM Siddaramaiah sir ಅವರು ಕೂಡ ತಿಳಿಸಿದ್ರು. ಇನ್ನೂ ಕೂಡ ಡಿಸೆಂಬರ್ ತಿಂಗಳು ಮುಗ್ದಿಲ್ಲ, ಇನ್ನೂ ಕೂಡ 15 ದಿನ ಬಾಕಿ ಇದೆ. ನೋಡೋಣ, ಅವಾಗೇನಾದ್ರೂ ಎಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣನ ಸರ್ಕಾರ ನೀಡಬಹುದೇನೋ ಗೊತ್ತಿಲ್ಲ. ಈಗಾಗಲೇ ಸರ್ಕಾರದವರು ಕೂಡ ತಿಳಿಸಿದ್ರು, ಅಂದ್ರೆ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ಅಕ್ಕಿ ಹಣನ ನಾವು ನೀಡ್ತೀವಿ, ಅಂದ್ರೆ ಒಂದೇ ಬಾರಿ ನಾವು ಹಣ ನೀಡ್ಬಿಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಡಿಸೆಂಬರ್ ತಿಂಗಳಲ್ಲಿ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಆದ್ರೆ ಇವಾಗ ಡಿಸೆಂಬರ್ ಆಗಿ ಇವಾಗ 15 ದಿವಸ 16 ದಿವಸ ಆಗೋಗ್ಬಿಟ್ಟಿದೆ. ಇನ್ನೇನು ಇನ್ನೂ ಕೆಲವೊಂದಷ್ಟು ದಿನಗಳು ಬಾಕಿ ಇದಾವೆ, ನೋಡ್ಬೇಕು ಅವಾಗೇನಾದ್ರೂ ಎಲ್ರಿಗೂ ಕೂಡ ಅಕ್ಕಿ ಹಣ ಸಿಗುತ್ತಾ ಏನು ಅನ್ಬಿಟ್ಟು.
ಎಲ್ಲರೂ ಕೂಡ ನಮಗೆ ಅಕ್ಕಿ ಹಣ ಬಂದಿಲ್ಲ, ಅಕ್ಕಿ ಹಣ ಬಂದಿಲ್ಲ ಅಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತೀರಾ. ಸೊ ಕೆಲವೊಂದಷ್ಟು ಜನಗಳಿಗೆ ಅನ್ಸ್ಬೋದು, ಅಂದ್ರೆ ನಮ್ಗೆ ಮಾತ್ರ ಅಕ್ಕಿ ಹಣ ಬರ್ತಾ ಇಲ್ವೇನೋ, ಬೇರೆಯವ್ರು ಎಲ್ರಿಗೂ ಕೂಡ ಅಕ್ಕಿ ಹಣ ಬರ್ತಾ ಇದೆಯೇನೋ ಅಂದ್ಬಿಟ್ಟು. ಸೊ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾಗಿ ಯಾರಿಗೂ ಕೂಡ ಅಕ್ಕಿ ಹಣನ ನೀಡಿಲ್ಲ. ಈಗ ಕೆಲವೊಂದಷ್ಟು ಮಾಧ್ಯಮಗಳ ಮುಖಾಂತರ ನೀವು ನೋಡ್ತಾ ಇರ್ತೀರಾ, ನಮಗೆ ಅಕ್ಕಿ ಹಣ ಬಂದಿದೆ, ಇಲ್ಲಿದೆ ನೋಡಿ ಪ್ರೂಫ್, ಹಾಗೆ ಹೀಗೆ ಅಂದ್ಬಿಟ್ಟು ತೋರಿಸ್ತಾ ಇರ್ತಾರೆ. ಸೊ ಅದೆಲ್ಲ ಫೇಕ್ ಆಗಿರುತ್ತೆ. ಯಾವುದೇ ರೀತಿಯಾಗಿ ಸರ್ಕಾರದ ಕಡೆಯಿಂದ ಹಣ ಬಂದಿಲ್ಲ. ಸೊ 3-4 ತಿಂಗಳಾದ್ರೂ ಕೂಡ ಯಾರಿಗೂ ಅಕ್ಕಿ ಹಣ ಸಿಕ್ಕಿಲ್ಲ. ಈಗ ಎಲ್ಲರೂ ಕೂಡ 3 ತಿಂಗಳಿಂದನೂ ಕೂಡ ಕಾಯ್ತಾ ಇದ್ದಾರೆ, ಹಣ ಬಂದಿಲ್ಲ, ಅಕ್ಕಿ ಹಣ ಬಂದಿಲ್ಲ ಅಂದ್ಬಿಟ್ಟು. ಕೆಲವೊಂದಷ್ಟು ಜನ ಅದೇ ರೀತಿಯಾಗಿ ಅಂದ್ರೆ ಅಕ್ಕಿ ಹಣ ಬಂದಿದೆ ನೋಡಿ, ನಮಗೆ ಮೆಸೇಜ್ ಬಂದಿದೆ, ಅಕ್ಕಿ ಹಣ ಬಂದಿದೆ, ಇಲ್ಲಿದೆ ಪ್ರೂಫ್, ಹಾಗೆ ಹೀಗೆ ಅಂದ್ಬಿಟ್ಟು ತೋರಿಸ್ತಾ ಇರ್ತಾರೆ. ದಯವಿಟ್ಟು ನೀವು ನಂಬಲಿಕ್ಕೆ ಹೋಗ್ಬಿಡಿ, ಯಾಕಂದ್ರೆ ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ಹಣ ನೀಡಿಲ್ಲ. ಸೊ ಅವರು ಕೂಡ ಅಫಿಷಿಯಲ್ ಆಗಿ ತಿಳಿಸಿದ್ರೆ ನಾವು ಯಾವುದೇ ರೀತಿಯಾಗಿ ಹಣ ನೀಡಿಲ್ಲ ಅಂದ್ಬಿಟ್ಟು. ಅಂದ್ರೆ ಕೆಲವೊಂದಷ್ಟು ಅಂದ್ರೆ 2 ಲಕ್ಷ ಜನಗಳಿಗೆ ಮಾತ್ರ ಅಕ್ಕಿ ಹಣ ನೀಡಿದ್ರು. ಸೆಪ್ಟೆಂಬರ್ ತಿಂಗಳಲ್ಲೋ ಏನೋ ಹಣ ನೀಡಿದ್ರು, ಬರೀ 2 ಲಕ್ಷ ಜನಗಳಿಗೆ ಮಾತ್ರ. ಆದ್ರೆ ಮಿಕ್ಕಿದವ್ರಿಗೆ ಯಾರಿಗೂ ಕೂಡ ಹಣ ಸಿಕ್ಕಿಲ್ಲ. ಅಂದ್ರೆ ಸರ್ಕಾರದ ಕಡೆಯಿಂದ ಈ ರೀತಿಯಾಗಿ ಅವ್ರು ಏನಕ್ಕೆ ಮಾಡ್ತಾರೆ ಅಂದ್ರೆ, ಇವಾಗ ಹಣ ಕೊಟ್ಟಿದೀವಿ ಅನ್ನೋದಕ್ಕೆ ಒಂದು ಪ್ರೂಫ್ ಬೇಕಲ್ವಾ. ಸೊ ಇವಾಗ ನಾವ್ ಎಲ್ರಿಗೂ ಕೂಡ ಹಣ ನೀಡ್ಬಿಟ್ಟಿದೀವಿ ಅನ್ನೋದನ್ನ ಪ್ರೂವ್ ಮಾಡೋಕೇನೋ ಹಣ ಕೊಡ್ತಾ ಇದ್ದಾರೆ ಅಷ್ಟೇ. ಸೊ ಇನ್ ಮಿಕ್ಕಿದವ್ರು ಯಾರಿಗೂ ಕೂಡ ಹಣ ಬಂದಿಲ್ಲ. ಈಗ ಅಲ್ಲಿಗೆ ಸ್ಟಾಪ್ ಆಗಿರುವಂತದ್ದು. ಆಗ್ಲಿಂದ ಯಾರಿಗೂ ಕೂಡ ಅಂದ್ರೆ ಈಗ 2 ಲಕ್ಷ ಹಣ ಜನಕ್ಕೆ ಕೊಟ್ರಲ್ವಾ ಹಣನ, ಸೊ ಅದಾದ ನಂತರ ಯಾರಿಗೂ ಕೂಡ ಹಣ ಬಂದಿಲ್ಲ. ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸ್ತಾ ಇರುವಂತದ್ದು. ಇದರ ಜೊತೆಗೆ ಆಹಾರ ಇಲಾಖೆಯ ಸಚಿವರಾದಂತಹ KH Muniyappa sir ಅವರು ಕೂಡ ತಿಳಿಸಿದ್ದಾರೆ, ಯಾವುದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯ ಹಣ ನೀಡಿಲ್ಲ, ಇನ್ನೇನು ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿರುವಂತದ್ದು. ಸೊ ಡಿಸೆಂಬರ್ ತಿಂಗಳಿಗೆ ಹಣ ಸಿಗುತ್ತೆ ಅಂದ್ಬಿಟ್ಟು ತಿಳಿಸಿದ್ರು. ಅಂದ್ರೆ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ತಿಂಗಳಿನ ಅಕ್ಕಿ ಹಣ. ಯಾಕಂದ್ರೆ ಇವಾಗ ಡಿಸೆಂಬರ್ ತಿಂಗಳು ಕೂಡ ಮುಗಿತಾ ಇರುವಂತದ್ದು, ಇನ್ನೇನು 2024 ಎಂಡ್ ಆಗ್ಬಿಡುತ್ತೆ. ಈಗ ಮುಂದಿನ ಅಂದ್ರೆ ಜನವರಿಯಿಂದ 2025ನೇ ವರ್ಷ ಬರ್ತಾ ಇರುವಂತದ್ದು. ಆದ್ರಿಂದ ಸರ್ಕಾರ ಡಿಸೆಂಬರ್ ತಿಂಗಳಿನಲ್ಲೂ ಕೂಡ ಕೊಡುವಂತಹ ಚಾನ್ಸಸ್ ತುಂಬಾನೇ ಇದೆ. ಯಾಕಂದ್ರೆ ಅವರು ಕೂಡ ಅಫಿಷಿಯಲ್ ಆಗಿ ತಿಳಿಸಿದ್ರು ಡಿಸೆಂಬರ್ ತಿಂಗಳಲ್ಲಿ ಹಣ ಸಿಗತ್ತೆ, ಅಂದ್ರೆ ಡಿಸೆಂಬರ್ 10ನೇ ತಾರೀಕು ಒಳಗಡೆ ಹಣ ಸಿಗುತ್ತೆ ಅಂದ್ಬಿಟ್ಟು ತಿಳಿಸಿದ್ರು. ಆದ್ರೆ 10ನೇ ತಾರೀಕು ಕೂಡ ಆಗೋಗಿದೆ. ಇನ್ನು ಕೂಡ ದಿನಗಳು ಮುಗಿಯೋಕೆ ಕಾಲಾವಕಾಶ ಇದೆ ಅಲ್ವಾ. ಸೊ ಅವಾಗ ಎಲ್ರಿಗೂ ಕೂಡ ಹಣ ಬಂದ್ರು ಬರ್ಬೋದು, ಹೇಳೋದಿಕ್ಕೆ ಆಗೋದಿಲ್ಲ. ಯಾಕಂದ್ರೆ 2025ನೇ ವರ್ಷ ಬರ್ತಾ ಇರೋದ್ರಿಂದ ಸರ್ಕಾರಕ್ಕೂ ಕೂಡ ಹೊರೆ ಇರುತ್ತೆ, ಅವರು ಕೂಡ ಹಣನ ನೀಡಿದ್ರು ನೀಡಬಹುದು, ಹೇಳೋದಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವರು ಕೂಡ ತಿಳಿಸಿದರೆ ಹಣ ನೀಡ್ತೀವಿ ಅಂದ್ಬಿಟ್ಟು. ಸೊ ನಾವು ಕೂಡ ವೇಟ್ ಮಾಡಿ ನೋಡ್ಬೇಕಾಗತ್ತೆ. ಈಗ ಎಲ್ಲರೂ ಕೂಡ ಅನ್ನಭಾಗ್ಯ ಯೋಜನೆಯ ಬಗ್ಗೆನೇ ಮಾಹಿತಿ ಕೇಳ್ತಾ ಇರುವಂತದ್ದು. ಸೊ ಅನ್ನಭಾಗ್ಯ ಯೋಜನೆಯ ಇವಾಗ DBT status ಕೂಡ ತೋರಿಸ್ತಾ ಇಲ್ಲ ಅಂದ್ಬಿಟ್ಟು. ಸೊ ಯಾವುದೇ ರೀತಿಯಾಗಿ ಏನು ಕೂಡ ಸಮಸ್ಯೆ ಇರೋದಿಲ್ಲ, ಯಾಕಂದ್ರೆ ಸರ್ಕಾರದ ಕಡೆಯಿಂದನೇ ಸಮಸ್ಯೆ ಇದೆ. ಇವಾಗ ನಿಮ್ಮಲ್ಲಿ ಈಗ ಕೆಲವೊಂದಷ್ಟು ಜನ ಹಾಗೆ ಅನ್ಕೊಂಡ್ಬಿಟ್ಟಿರ್ತಾರೆ, ನಮ್ದೇನಾದ್ರೂ ರದ್ದಾಗಿದೆಯೋ ಅದಕ್ಕೆ ನಮ್ಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರ್ತಾ ಇಲ್ವೇನೋ ಹಾಗೆ ಹೀಗೆ ಅಂದ್ಬಿಟ್ಟು. ಸೊ ನಿಮ್ದೇನು ಪ್ರಾಬ್ಲಮ್ ಆಗಿರೋದಿಲ್ಲ, ಸರ್ಕಾರದ ಕಡೆಯಿಂದನೇ ಸಮಸ್ಯೆ ಇರೋದ್ರಿಂದ ಸೊ ನಿಮ್ದೇನು ಕೂಡ ತಪ್ಪು ಇರೋದಿಲ್ಲ, ಇಲ್ಲಿ ಏನು ಕೂಡ ಸಮಸ್ಯೆ ಇರೋದಿಲ್ಲ. ಸೊ ನೀವು ಕೂಡ ಆತಂಕಕ್ಕೆ ಹೋಗೋದು ಬೇಡ. ಈಗ ಕೆಲವೊಂದಷ್ಟು ಜನ DBT status ಬರ್ತಾ ಇಲ್ಲ ಅಂದ್ಬಿಟ್ಟು ಆತಂಕಕ್ಕೆ ಹೋಗ್ಬಿಟ್ಟಿರ್ತಾರೆ, ಏನಕ್ಕೆ ಬರ್ತಾ ಇಲ್ಲ ನಮ್ಮ ಮೊಬೈಲಲ್ಲಿ ಅಂದ್ಬಿಟ್ಟು.
ಯಾವುದೇ ರೀತಿಯಾಗಿ ನಿಮ್ಮ ಸಮಸ್ಯೆ ಏನೂ ಇಲ್ಲ ಇದರಲ್ಲಿ, ಓಕೆನಾ? ಈಗ ಸರ್ಕಾರದ ಕಡೆಯಿಂದನೇ ಹಣ ಕೊಡದೇ ಇರೋದ್ರಿಂದ ಅಪ್ಡೇಟ್ ಆಗಿರೋದಿಲ್ಲ, ಆದ್ರಿಂದಾಗಿ ಆ ರೀತಿ ತೋರಿಸ್ತಾ ಇರಬಹುದು ಅಷ್ಟೇನೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಮುಖ್ಯವಾದಂತಹ ವಿಷಯದ ಬಗ್ಗೆ ನಾನು ಮಾಹಿತಿ ತಿಳಿಸಿದ್ದೀನಿ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಡಿಯೋದ ಮುಖಾಂತರ ಮಾಹಿತಿ ತಿಳಿಯುತ್ತೆ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.